Chelur ತಾಲೂಕಿನ ಮದೀನಾ ಮಸೀದಿಯಲ್ಲಿ ಇಂದು ಶಾಸಕ ಸುಬ್ಬಾರೆಡ್ಡಿ ಅವರಿಂದ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ನಂತರ ಮದೀನಾ ಮಸೀದಿಯಲ್ಲಿ ಶಾಸಕರಿಗೆ ಹೂವಿನ ಹಾರವನ್ನು ಹಾಕಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಇಫ್ತಾರ್ ಕೂಟದಲ್ಲಿ ಊಟ ಮಾಡಿದ್ರು. ಭಾಷಣ ಮಾಡಿದ ಖಾದರ್ ವಲಿ, ರಂಜಾನ್ ಮಾಸದ ಪ್ರಯುಕ್ತ ಇಫ್ತಾರ್ ಕೂಟವನ್ನು ನಮ್ಮ ಮುಸ್ಲಿಂ ಬಾಂಧವರಿಗೆ ಆಯೋಜಿಸಿದ್ದು ಅಲ್ಲದೆ ನಮಗೆ ಇದೇ ರೀತಿ ಶಾಸಕರಿಂದ ವರ್ಷ ವರ್ಷವೂ ಶಾಸಕರ ಕೊಡುಗೆ ನಮಗೆ ಚಿರಋಣಿ ಇರಲಿ ಎಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಪಿಆರ್ ಚಲಂ, ಹಾಲಿನ ಡೈರಿ ಅಧ್ಯಕ್ಷರಾದ ಜೆಎನ್ ಜಾಲಾರಿ, ಸುರೇಂದ್ರ ಸಹದೇವ ರೆಡ್ಡಿ, ನಾರಾಯಣ ಸ್ವಾಮಿ, ರಾಮಚಂದ್ರ, ಇನ್ನು ಹಲವು ಮುಖಂಡರು ಹಾಗೂ ಗಣ್ಯರು ಹಾಜರಿದ್ದರು. ಅದೇ ಮದೀನಾ ಮಸೀದಿಯ ಅಧ್ಯಕ್ಷರಾದ ಆಲಿಂ ಪಾಷಾ, ನಯಾಜ್ ಮೆಕ್ಯಾನಿಕ್, ಮುನ್ನಾ ಸ್ಟುಡಿಯೋ, ಸಾದಿಕ್ ಸೈಬರ್, ಶಬೀರ್ ಎಲೆ ಮಬಾಷಾ, ಚಾಂದ್ ಪಾಷಾ ಟೈಲರ್, ಇನ್ನು ಮಸೀದಿಯ ಸಿಬ್ಬಂದಿಗಳು ಇದೇ ವೇಳೆ ಹಾಜರಿದ್ದರು. ವರದಿಗಾರ ಯಾರಬ್ ಎಂ, ಚೇಳೂರು.
ತಮ್ಮ ಅನಿಸಿಕೆಯನ್ನು.
ನಾನು ಈ ದಿನ ಬಾಗೇಪಲ್ಲಿ ತಾಲೂಕಿನ ಶಾದಿ ಮಹಲ್ಗೂ, ನಮ್ಮ ಚೇಳೂರು ತಾಲೂಕಿನ ಎರಡೂ ನಮ್ಮ ಮಸೀದಿಗಳಿಗೂ ಭೇಟಿ ನೀಡಿ, ನನ್ನ ಉದ್ದೇಶ ಎಲ್ಲ ಧರ್ಮದವರು ಸ್ನೇಹದಿಂದ ಸೌಹಾರ್ದಯುತವಾಗಿರಬೇಕು ಅನ್ನುವಂಥ ಆಸೆಯಿಂದ ಈ ಒಂದು ರಂಜಾನ್ ಹಬ್ಬಕ್ಕೆ ಮುನ್ನವಾಗಿ ಬಂದು ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಖುಷಿ, ಅವ್ರಿಗೆ ಒಳ್ಳೇದಾಗಲಿ, ಎಲ್ಲ ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ, ಹಾಗೆ ನಾವೆಲ್ಲರೂ ಒಂದೇ ಕುಟುಂಬದವರು ಇರಬೇಕು ಅಂತ ನನ್ನ ಆಸೆ. ಅದಕ್ಕೆ ಇವತ್ತು ನಾನು ಮೊನ್ನೆ ಬುಧವಾರ ಗುಡಿಬಂಡೆ ಶಾದಿ ಮಹಲ್ಗೆ, ಮಸೀದಿಗೆ ಭೇಟಿ ನೀಡಿ, ಅಲ್ಲೂ ಒಂದು ನಾವೆಲ್ಲ ಕೂತು ಒಂದೇ ಮನೆಯವ್ರ ಥರ ಊಟ ಮಾಡಿಕೊಂಡು, ಇವತ್ತು ನಮ್ಮ ಮೂರು ಮಸೀದಿಗೆ ಭೇಟಿ ಕೊಟ್ಟು, ಇಲ್ಲೂ ಅಷ್ಟೇ ಇವ್ರ ಜೊತೆಲಿ ಊಟ ಮಾಡಿ, ಅವ್ರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂಡು ಹೋಗ್ತೀನಿ.
ನಿಮ್ಮ ಆಶಯ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ. Thank you.
Thank you.